ಪರಮಾನಂದ ಭಕ್ತಿಯೋ ಅಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ, ವಂದಿಸುವೆ ಶಾರದೆಗೆ ಶಕ್ರಾದ್ಯ ಅಮರರಿಗಿರಗಿ ಆ ಆ ನಾಂದಿಯುಳು ವರವ್ಯಾಸ ಮುನಿಪದ ದ್ವಂದ್ವಗಾನತನಾಗಿ, ನಾಂದಿಯುಳು ವರವ್ಯಾಸ ಮುನಿಪದ ದ್ವಂದ್ವಗಾನತನಾಗಿ, ಕವಿಗಳ ಸಂದನಿಗೆ ಬಲವಂದು ಪೇಳುವೆ ನೀ. ಚಂದ್ರಾವಳಿ ವಿಲಾಸ ಜಾಂಬವತಿ ಕಲ್ಯಾಣ ಎಂಬಿ ಕಥಾಮೃತವ ಆ ಆ ಕವಿಗಳ ಸಂದನಿಗೆ ಬಲವಂದು ಪೇಳುವೆ ನೀ ಕಥಾಮೃತ. ತರಳರೆಲ್ಲರಂದು ತರಳರೆಲ್ಲರಂದು ಎಂದಿನ ಪರಿಯೊಳಾಗ ಬಂದು, ಎಂದಿನ ಪರಿಯೊಳಾಗ ಬಂದು ಹರಿಗೆರಗಿ ನಿಂದು ಬೇಡದರು, ಹರಿಗೆರಗಿ ನಿಂದು ಬೇಡದರು ವರಹಾಸ್ಯವೊಂದು.
ಏ ರವಿ ಅಲ್ಲವ,
ಓಯ್, ಇಬ್ರು ರವಿ.
ನಿನ್ನ ಹೆಸರು ರವಿ?
ಹೌದು.
ನನ್ನ ಹೆಸರು ರವಿ.
ಹಾ, ನಾನು
ನೀ ರವಿ ನಾಯಕ, ಒಟ್ಟಾರೆ ನಾವು ಗೋಪಾಲಕರು.
ಗೋಪಾಲಕ.
ಗೋಪಾಲಕರು.
ಹಾ,
ನಾವು ದಿನನಿತ್ಯದಂತೆ ಗೋವುಗಳನ್ನು ಕರೆದುಕೊಂಡು ಗೋವುಗಳನ್ನು ಮೇಯಿಸ್ಲಿಕ್ಕೆ ಹುಲ್ಲುಗಾವಲಿಗೆ ಹೋಗುವುದು.
ಹಾ ಹೌದು.
ಇವತ್ತು ಕೃಷ್ಣ ಹೇಳಿದ್ದೇನು,
ಹಾ ಹಾ ಗೋ ಹೌದು ಹೌದು.
ಅರಳಿಕಟ್ಟೆ ಬರ್ಬೇಕ, ಆ ಮಾವಿನ ಕಟ್ಟೆ ಬರ್ಬೇಕಂತ ಹೇಳಿದ್ದಾರೆ. ನಾವು ಮಾವಿನ ಕಟ್ಟೆ ಅಂತ ಬಂದು ನಿಂತ್ಕೊಂಡಿದ್ದೇವೆ, ಇನ್ನೂ ಕೃಷ್ಣ ಬರಲಿಲ್ಲಲ್ಲ.
ಹಾ ಆದ್ರೂ ಈ ಜನರಿಗೊಂದು ನಮ್ಮ ಮೇಲೆ ಕೀಳರಿಮೆ ಉಂಟು.
ಹಾ, ಎಂತ ಮಾಡ್ಲಿಕ್ಕೆ ಆಗುವುದಿಲ್ಲ
ಬಂದು ಒಂಟಿ ಮೇಸು, ಬಂದು ದಾನ ಕಾಯು ಅಂತ ಹೇಳ್ತಾ ಇರೋದು.
ಅಲ್ಲ, ಅದು ಅವ್ರಿಗೆ ಗೊತ್ತುಂಟ?
ಹಾ ಹಾ
ದನ ಕಾಯೋದು ಎಷ್ಟು ಒಳ್ಳೆ ಕೆಲಸ ಅಂತ ಅವ್ರಿಗೆ ಗೊತ್ತಿಲ್ಲ.
ಪುಣ್ಯದ ಕೆಲಸ ಅಂತ ಅವ್ರಿಗೆ ಗೊತ್ತಿರುವುದಿಲ್ಲ.
ಮೊದಲೆಲ್ಲ ನಮ್ಮ ಹಿಂದಿನವರೆಲ್ಲ ದನ ಕಾದೆ ಮನೆಯಲ್ಲಿ ಏನು ಕೇಳಿದ್ರೆ ಮನೆ ಎದುರುಗಡೆ ಅಂಗಳದಲ್ಲಿ ದನದ ಸಗಣಿಯನ್ನು ಸಾರಿಸಿ ಇಟ್ಕೊಳ್ಳೋದು ಮನೆ ಕ್ರಮ.
ಹಾ ಹಾ ಹೌದು.
ಈಗ ಆಗಲ್ಲ, ಅನುಕೂಲ ಹೆಚ್ಚಾಯ್ತೇ ಇಲ್ವಾ?
ಈಗ ಹಾ ಹಾ
ಯಾವುದಿಲ್ಲ. ಮೊದಲು ದೇಹಕ್ಕೆ ವ್ಯಾಯಾಮ ಆಗ್ತಿತ್ತು ಹೆಂಗಸರು ಮಕ್ಕಳಿಗೆಲ್ಲ.
ಹಾ ಹೌದು.
ನೀರು ಎತ್ತುತ್ತಿದ್ರು, ಕಡೆಕಲ್ಲಿನಲ್ಲಿ ಕಡೀತಿದ್ರು, ಬಟ್ಟೆಯನ್ನು ಒಗಿತಿದ್ರು.
ಹಾ ಹಾ ಈಗೆಲ್ಲ ಹೀಗೆ.
ಈಗ ಎಂತ ಕೆಲಸ ಇಲ್ಲ. ನೀರು ಎತ್ತದು ಬೇಡ, ಹಾಕಸೆ.
ಹಾ ಆಯ್ತು.
ಬಟ್ಟೆ ಹೋಗೋದು ಬೇಡ, ಒಂದು ಪೆಡ್ಕಿ ಅದ್ರೊಳಗೆ ಹಾಕಸೆ.
ಹಾ ಹೌದು.
ಹಾ, ಇನ್ನ ಅವರಿಗೆ ಹುಣಸು ಒಂದು ಜನ ಬೇಕಷ್ಟೇ.
ಮತ್ ಹಾ ಅದು ಇನ್ನು ಬಂದರು ಬಂತು ಹೇಳುದಿಲ್ಲ.
ಬಂದ್ರೆ ಬಂತೆ, ಅಲ್ಲಿ ಕಟ್ಟಡ ಮನೆ ಬಂದಿದ್ದ.
ಹೌದೌದು.
ನಾವು ಈ ಹಾವಿಗೆ ಅಂದ್ರೆ ಹಾವಿಗೆ ಚಪ್ಪಲಿ, ಅದನ್ನು ನಾವು ಮೊದಲು ಎಲ್ಲಿ ಇಡ್ತಿದ್ದು?
ಹಾ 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 ಹೌದೌದು. ಹೊರಗಡೆ ಇತ್ತು.
ಮನೆ ಹೊರಗೆ.
ಹಾ ಈಗ ಎಲ್ಲಿ ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಿರುವುದಿಲ್ಲ.
ಈಗ ಎಂತ ಇದು ಗೊತ್ತಾ, ದೇವ್ರ ಕೋಣೆಯೊಳಗೆ ಹಾಕೊಂಡು ಹೋಗೋದು ಪುಣ್ಯ, ಹೇಳಲಿಕ್ಕೆ ಆಗುದಿಲ್ಲ.
ಹೌದು.
ಹೌದು, ಹುಲ್ಲುಗಾಗು ನಾವು ದನ ಕಾಯೋದಂತ ಕೀಳರಿಲ್ಲ ಕೆಲವರಲ್ಲಿ, ಕೆಲವು ಜನರಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ ಹೌದು. ಹಾ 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 ಹೌದು.
ಕೃಷ್ಣ ಬರ್ಬೇಕಿತ್ತ, ಎಲ್ಲಿ ಹೋದವ?
ಎಲ್ಲೋದ ಅವ?
ಏ ಕೃಷ್ಣ, ಏ ಮುರಾರ ಮೆಲ್ಲನೆ ನಡೆದರು, ಮೆಲ್ಲನೆ.
ಎಲ್ಲೋದ? ಏ ಏ ಕೃಷ್ಣ, ಏ ಕೃಷ್ಣ, ಅವ ಎಲ್ಲೋದ?
ಏ ಕೃಷ್ಣ, ದಿನ ಏ ಕೃಷ್ಣ, ಬಾರ ಬೇಗ.
ಹಠ ಮಾಡ್ತಾ ಕೂತ್ಕೊಳ್ಳುದು. ಅವ ದಿನ ಹಾಗೆ ಉಪದ್ರ ಕೊಡ್ತಾ ಇರೋದು.
ಉಪದ್ರ ಕೊಡ್ತಾ ಇದ್ದೀನಿ.
ಹೌದು, ಎಲ್ಲಿ ಹೋದ, ಎಲ್ಲಿ ಬರ್ದ, ಹ ಅದಕ್ಕೆ ಅವನಿಗೆ ಹೇಳುದು ಬೇಗ ಓಡಿ ಗೋಪಾಲ.
ಎಂತ ಎಂತ ಏ ಬಾರ.
ಹೌದು, ಎಲ್ಲೋದವ?
ಹಾ?
ಏ ಕೃಷ್ಣಯ್ಯ,
ಏಯ್!
ಕೃಷ್ಣಯ್ಯ,
ಬಾರ ಬೇಗ.
ಏ ಕೃಷ್ಣಯ್ಯ, ಎಲ್ಲೋದವ?
ಬಾರ ಬೇಗ.
ಎಲ್ಲ ಅವ ಯಾರ ಮನೆ ಹೋಗ್ತಾ, ಎಷ್ಟೊತ್ತಲ್ಲಿ ಬರ್ತಾ ಹೇಳಲಿಕ್ಕೆ ಆಗುದಿಲ್ಲ. ಅವನದೊಂದು ಉಪದ್ರ ಅಂದ್ರೆ.
ಏ, ಅವಸರದಲ್ಲಿ ಕರೆದದ್ಯಾಕ?
ಅವಸರದಲ್ಲಿ ಕರೆದದ್ದಲ್ಲ,
ಮತ್ತೆ
ಹಾ
ನೀ ಬಂದರೆ ತಡ ಆಯ್ತು,
ಯಾರು ತಡವಾದದ್ದು?
ನಿಂದ ತಡವಾದದ್ದು.
ಮತ್ತೆ ನೀನು ಹೇಳ್ತೇನೆ ಕಾಯ್
ಯಾರು ಹೇಳಿದ್ದು? ನಾನೆಲ್ಲ ಕಾಯ್ತಾ ಇದ್ದೆ.
ನೀನು ಅಲ್ಲೆಲ್ಲ ಕಾಯ್ತಿದ್ದೆ ಅಂತ ನಾನು ಸುತ್ತ ರಸ್ತೆ ಮಾರ, ಎಲ್ಲೂ ಇಲ್ಲ.
ಯಾರು ಹೇಳುದು?
ಹೌದು,
ನೀನೆಲ್ಲಿ ಹುಡುಕಿದೆ?
ನೀನು ಹೇಳಿ ಬರ್ಲಿಕ್ಕೆ ಹೇಳಿದ್ದೆ ಎಲ್ಲಿ?
ಅರಳಿ ಕಟ್ಟೆಯಲ್ಲಿ ಅಲ್ವಾ?
ಹೌದು, ಅಲ್ಲೇ ಹುಡುಕಿದ್ದು,
ನಾವಲ್ಲೇ ಹುಡುಕಿದ್ದ.
ಎಲ್ಲಿದ್ರಿ ಹೇಳಿ?
ಅರಳಿಕಟ್ಟೆಯಲ್ಲಿ.
ಮುಂಭಾಗದಲ್ಲಿದ್ರಿ.
ಹೌದಲ್ಲ ನೋಡು, ಅರಳಿಕಟ್ಟೆ. ಅಯ್ಯ,
ಹಾ,
ಏ ಕಟ್
ಏ ಇದೆಂತ
ಏನಾಯ್ತು?
ಕಟ್ಟಿ ಕಟ್ಟಿಯ ಮರ,
ಹಾ
ಕಟ್ಟಿ ಹೌದು, ಅದು ಮರ ಬೇರೆ.
ಬಾಯಿ ಕಟ್ಟಿ ಮರ ಇದು.
ಹಾ,
ಹೌದು.
ಹೌದು.
ನನಗೆ ಅಲ್ಲೇ ಕೇಳಿ ನೀವೆಲ್ಲಿ ಬಂದು ಹುಡುಕಿದ್ರೆ ಆಗ್ತದ?
ಹಾ ಹಾ, ನಾವಿಲ್ಲಿ ಬರ್ಲಿಕ್ಕೆ ಏನು ಗೊತ್ತು?
ಓ, ನಮ್ಮದೇ ಬದಲಾದ
ಕಾರಣ ಏನು ಗೊತ್ತುಂಟಾ?
ಏನು ಹೇಳಿ?
ಹಾ
ನಂದ ಜಾತ ನೀನು, ನಂದ ಜಾತ ನೀನು, ಕೇಳ
ನಂದೇ ಜಾತಿ ನೀನು,
ಹಾ
ಕೇಳ್ಪೊಸತೊಂದು ಸುದ್ದಿಗಳನ್ನು.
ಹೌದು.
ಯಾವುದು?
ಕೇಳ್ಪೊಸತೊಂದು ಸುದ್ದಿಗಳನ್ನು ತಂದೆ ಬಿಲ್ಲಿಗದನು, ತಂದೆ ಬಿಲ್ಲಿಗದನು ಮನಸ್ಸಿಗೆ ಬಂದರೆ ಗ್ರಹಿಸದನು. ನಂದ ಜಾತ ನೀನು ಕೇಳ್ಪೊಸತೊಂದು ಸುದ್ದಿಗಳನ್ನು.
ಇಲ್ಲ, ನಂದೇ ಜಾತಿ ನೀನು,
ಹಾ, ಹೇ, ಯಾವ್ದ
ಎಂತ ಮಾತಾಡ,
ನಂದೇ ಜಾತಿ ನೀನು.
ಸುಮ್ಮನೆ ಇರ್ತೀಯ?
ಹ.
ಅಯ್ಯಂತ ಮತ್ತೆ ಬೇರೆ ಜಾತಿಯವನ?
ಹಾಗದು? ಮತ್ತೆ ಹೌದು,
ಅದೇ ನಂದೇ ಜಾತಿ.
ಅದು ಗಂಡ ಅವನು.
ಹೌದಾ?
ಹಾ,
ಮತ್ತೆ ಅಪ್ಪ ಅದು ನನ್ನ
ಇವನ ಅಪ್ಪ ಯಾರು? ನಂದ ನಂದ ಜಾತ ನೀನು, ಕೇಳ ಹೊಸತೊಂದು ಸುದ್ದಿಗಳನ್ನು.
ನಂದ ಮಹಾರಾಜ ನಾನೇ.
ಹಾ,
ಹೊಸ ಸುದ್ದಿ ಏನು ಹೇಳಿ?
ಏನು?
ನಿಮ್ಮಲ್ಲಿ ಕೇಳಿದ್ರೆ ಅವ್ರ ಮನೆಯಲ್ಲಿ ಕರ ಹಾಕಿದ್ದು, ಇವ್ರ ಮನೆಯಲ್ಲಿ ದನ ಆಚೆ ಹೋಯ್ತು ಈಚೆ ಹೋಯ್ತು,
ಹಾ,
ಅವ್ರ ಮನೆ ಅವ್ರ ಮನೆ ಅವ್ರ ಮನೆ ದಾನ ಎಷ್ಟೊತ್ತು ಹಾಲು ಕೊಡ್ತದೆ,
ಇದೇ ಹೊಸ ವಿಚಾರ ಬಿಟ್ರೆ ಬೇರೆ ಏನಾದ್ರೂ ಉಂಟಾ? ಹಾ,
ಹೌದು.
ಅವ್ರ ಮನೆಗೆ ಹೋದಿದ್ದಾನೆ ಬುಟ್ಟಿ ಹೋಗ್ತಾನೆ ಎಷ್ಟೊತ್ತಿಗೆ ಬರ್ತದೆ,
ಹಾ,
ಹೌದು, ಇದೇ ವಿಚಾರ ನಿಮ್ಮಲ್ಲಿ ಮತ್ತೆ
ಇದೇ ಅಂತ ತಿಳ್ಕೊಂಡಿದ್ಯಾ?
ಆ ವಿಷಯ ಅಲ್ಲ,
ಇದೆ.
ಹೊಸ ಸುದ್ದಿ ಬೇರೆ ಉಂಟು.
ಮತ್ತೊಂದು ಉಂಟು.
ಹೊಸ ಸುದ್ದಿಯಾ?
ಹಾ
ಹೊಸ ಸುದ್ದಿ ಉಂಟಾ?
ಅಜ್ಜಿ ಹೇಳಕ್ಕೆ ಗೊತ್ತಾ?
ಹಾ ಹಾ,
ಕೋಣ ಕರು ಹಾಕಿತ್ತಂದು ನಾನು ಅಜ್ಜಿ ಹೇಳ, ಕೋಣ ಕರು ಹಾಕಿತ್ತಂತ ಹೇಳ್ಬೇಡ.
ಹಾ
ನಿನ್ನ ಅಜ್ಜಿಗೆ ಇನ್ನೆಂತ ಮಾಡ್ಕೊಂಡ್ರೆ ಎರಡು ಕಾಸದ ಮಳಿ ತಂದು ಅಜ್ಜಿ ಮಂಡಿ ಹೊಡಿ,
ಹಾ ಹಾ, ಹೇ, ಯಾಕೆ?
ಮತ್ತೆ ಅಜ್ಜಿ ಮಂಡಿ ಸಮೇತ ಕೋಣ ಕರು ಹಾಕುತ್ತ ಮರೆಯ.
ನಾನು ನಾನು ಅದೇ ಎಣಿಸಿದೆ.
ಹಾ
ಅಜ್ಜಿ ಸುಮ್ಮನೆ ಇತ್ತಂತೆ ಕೋಣ ಕರು ಆಗ ಹೇಳಿದ್ದಲ್ಲ, ಕರು ಕೋಣ
ಹಾ,
ಓ,
ಎಣ್ಣೆ ಹಾಕಿದ ಕರು ಕೋಣ,
ಕರು. ಹೌದು,
ಹಾ ಹಾ
ಕೋಣ ಕರು ಹಾಕುದಲ್ಲ.
ನಾನು ತಿಳಿದದ್ದು ಬೇರೆ.
ಕಡೆ ಕಿಲ್ಲಿದಾರೆಲ್ಲ ಮಂಡಿ ಪೆಟ್ಟಿ ಉಕ್ಕನಲ್ಲಿ ಎಡ್ಸ್ಕೊಂಬಿಟ್ಟಿದ್ರ.
ಹಾ,
ಹಾ ಹಾ,
ಹೌದೌದು, ನನ್ಗೆ ಗೊತ್ತಿಲ್ಲ ಅಜ್ಜಿ ಹಂಗೆ ಹೇಳುತ್ತಂತ.
ಈಗ ಹೊಸ ವಿಚಾರ ಇದಲ್ಲ, ಬೇರೆ ಏನೋ ಇದೆ.
ಹಾ ಹಾ, ಹೌದು.
ನಿನಗೊಂದು ಅಹಂಕಾರ ಐತೆ ಗೊತ್ತಾ?
ಹಾ
ನಾರಿ ಜಾತಿಯೊಳಗೆ, ನಾರಿ ಜಾತಿಯೊಳಗೆ ರಾಧೆಯು ಭೂರಿ ಚೆಲುವೆ ಧರೆಗೆ, ರಾಧೆಯು ಭೂರಿ ಚೆಲುವೆ ಧರೆಗೆ.
ಹಾ,
ಸೇರಿಕೊಂಡಳೆನಗೆ ಸೇರಿಕೊಂಡಳೆನಗೆ ಎಂಬ ಅಹಂಕಾರ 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 ಬೇಡ ನಿನಗೆ. ನಾರಿ ಜಾತಿಯೊಳಗೆ ರಾಧೆಯು ಭೂರಿ ಚೆಲುವೆ ಜಗಕ್ಕೆ.
ಕೃಷ್ಣ, ನಿನಗೊಂದು ಅಹಂಕಾರ ಇತ್ತು,
ಏನು ಆ
ಹ್ಮ್
ನಿನಗಂದಳಿ ಅಲ್ಲ,
ಮತ್ತೆ
ಹಾ ಹಾ
ಕೆಲವು ಗಂಡಸರಿಗೆ ಒಂದು ಅಹಂಕಾರ ಇದೆ,
ಹೌದು.
ಹೌದಾ?
ತನ್ನ ಹೆಂಡತಿ ಚಂದ ಅಂತ.
ಹಾ,
ನಿನಗೂ ಹಾಗೆ
ಹಾ
ಹೌದು.
ನಾರಿ ಜಾತಿಯೊಳಗೆ ರಾಧೆಯು ಭೂರಿ ಚೆಲುವೆ ಧರೆಗೆ.
ಹಾ,
ಹ್ಮ್
ಗೊತ್ತಿರುವಂತ ವಿಚಾರ ಅಲ್ವೇನು?
ಹೌದಾ?
ಮತ್ತೆ ಏನು?
ಒಂದು ವಿಷಯ ಹೇಳುದಾ, ಚಂದದ ಹೆಂಡತಿ ಮನೇಲಿರಬಾರ್ದು.
ಹಾ,
ಹೌದು.
ಯಾಕೆ ಗೊತ್ತುಂಟ?
ಯಾಕೆ?
ಈ ಕೆಲವು ಗಂಡು ದಿಕ್ಕಳ ಎಲ್ಲರಿಗಲ್ಲ,
ಹಾ ಹಾ ಹಾ
ಹಾ ಹಾ
ಎಲ್ಲ ಹೆಂಗಸರಿಗೂ ಅಲ್ಲ, ಕೆಲವರಿಗೆ ಮಾತ್ರ.
ಹಾ ಹಾ
ಯಾರು ಇದ್ ಕಡೆಗೆ ನಮಗೆ ಹೇಳದನ್ನು ಎಣಿಸ್ಕೊಂಡ ಕಡೆಗೆ ನಾವು ಇಲ್ಲಿಂದ ಆಚೆ ಹೋಗೋದು ನಮ್ಮನ್ನ ಅಡ್ಡ ಹಾಕಬೇಡಿ.
ಹಾ
ವಿಷಯ ಹೇಳ್ತೆ ಕೇಳು.
ಹಾ,
ಕೆಲವು ಹೆಂಗಸರಿಗೆ, ಕೆಲವು ಗಂಡಸರಿಗೆ ನನ್ನ ಹೆಂಡತಿ ಭಾರೀ ಚಂದ ನಮಗಿರುತ್ತೆ.
ಹಾ
ಕೆಲವರಿಗೆ ಈ ಚಂದ ಇದ್ದ ಹೆಂಡತಿ ಮನೇಲಿ ಬಿಟ್ಟ ಗಂಡ ಎಲ್ಲಿ ಕೆಲ್ಸಕ್ಕೆ ಹೋಗ್ತೋ ಪಕ್ಕದ ಮನೆ ನಿಧಾನ ಆಲೋಚನೆ ಮಾಡ್ತಾ, ಅವ ಎಷ್ಟೊತ್ತಿಗೆ ಕೆಲ್ಸಕ್ಕೆ ಹೋತಂದೇಳಿ ಎಂತ ಕೇಳ,
ಹೌದು.
ಅಲ್ಲಿ ನೋಡ್ಲಿಕ್ಕೆ ಆಗ್ತದಲ್ಲ.
ಇವ್ರ ಮನೆಗೆ ಬಂದು ಕೂಕೊಂಡು ಪ ಪಂಚಾಯತಿ ಮಾಡೋದು.
ಮಾತಾಡ್ತಿ ಪಂಚಾಯತಿ.
ಹಾ
ಅವನ ಹೆಂಡತಿ ಅವನಿಗೆ ಚಂದ ಕಾಣ್ತಿಲ್ಲ,
ಹಾ ಹಾ ಹಾ
ಹಾ ಹಾ
ಅವನ ಹೆಂಡತಿ ಚಂದ ಕಾಣ್ತಿಲ್ಲ ಇವನು ಇವನಿಗೆ.
ಹಾ ಹಾ,
ನಿನಗೂ ಹಾಗೆ ನನ್ನ ಹೆಂಡತಿ ಚಂದ ನಡಿ ಒಂದು ಅಹಂಕಾರ ಇತ್ತು ನಿನಗೆ.
ಹಾ
ಅಹಂಕಾರವ?
ಹಾ, ಯಾಕೆ ಗೊತ್ತುತ್ತಾ?
ಯಾಕೆ ಈ ಮಾತು? ಹಾ,
ನಿನ್ನ ಹೆಂಡತಿ ಒಬ್ಬಳು ಚಂದ ಅಲ್ಲ,
ಹಾ ಹಾ
ಮತ್ತೆ
ನಿನ್ನ ಹೆಂಡತಿಗಿಂತಲೂ ಒಬ್ಬಳು ಚಂದ ಇದ್ದಾಳೆ.
ಹಾ
ಚಂದ ಇದ್ದಾಳ
ಹಾ,
ಹೌದು.
ಯಾರು?
ತರುಣಿಯೊಬ್ಬಳಿಗಳು ತರುಣಿಯೊಬ್ಬಳಿಗಳು ದೇಶದಿ ತರಣಿಸದಿಗೆ ಮಿಗಿಲು, ದೇಶದಿ ತರಣಿಸದಿಗೆ ಮಿಗಿಲು. ಓ ವರುಷವು ಎರಡೇಳು,
ಅಷ್ಟೇ ನಿಶ್ಚಯ ಹಾಗೆ.
ವರುಷವು ಎರಡೇಳು, ವರುಷವು ಎರಡೇಳು. ರಾಧೆಯ ಕಿರಿಯ ತಂಗಿಯವಳು, ರಾಧೆಯ ಕಿರಿಯ ತಂಗಿಯವಳು. ತರುಣಿಯೊಬ್ಬಳಿಗಳು ದೇಶದಿ ತರಣಿಸದಿಗೆ ಮಿಗಿಲು.
ನಿನ್ನ ಹೆಂಡತಿಗಿಂತ ಚಂದ ಆದವಳು ಇನ್ನೊಬ್ಬಳಿದ್ದಾಳೆ.
ಹೌದು.
ಇದ್ದಾಳ?
ಹಾ,
ಹಾ
ಯಾರು ಅವಳು?
ತರು ತರುಣಿಯೊಬ್ಬಳಿ ಹೇಳು.
ಎಲ್ಲಿದ್ದಾಳೆ? ಹಾ,
ಹಾ
ತೇಜ.
ತೇಜ
ಯಾವ ತೇಜ?
ಶಶಿ.
ಯಾವುದು?
ಆಲೂರು ತೇಜ
ಹಾ,
ಹಾ
ಅಲ್ಲ ಪುಣ್ಯ ಅಂತ ಹೇಳುದಿಕ್ಕೆ
ಒಳ್ಳೆ ಅಲ್ಲ.
ತೇಜಸ್
ತೇಜಸ್ಸು. ಹಾ ಹಾ
ತೇಜಸ್ಸು.
ತೇಜಕ್ಕೆ ತೇಜತಿ
ಹಾ ಹಾ
ಶಶಿ ಶಶಿ ಇದ್ದಾಳಲ್ಲ.
ತರುಣಿ ಶಶಿ.
ಹಾ ಅವಳು ಶಶಿ.
ತರುಣಿ ಶಶಿ.
ಅವಳು ಯಾರು?
ಶಶಿ ಗೊತ್ತಿಲ್ಲ ನಿಮಗೆ?
ಹಾ
ಯರಮ್ಮಪುರ ಶಶಿ.
ಏ ಅಲ್ಲ,
ಹೌದಾ?
ಅಷ್ಟು ಸುಂದರವಾಗಿದ್ದಾಳ?
ಯರಮ್ಮಪುರ ಶಶಿ.
ಅಷ್ಟು ಸುಂದರವಾಗಿದ್ದಾಳ?
ಹೌದಾ? ಅಲ್ಲ.
ಕೇಳಬೇಡ ಮಾರೆ, ಅಷ್ಟು ಸುಂದರವಾಗಿದ್ದಾಳ, ಬಾಯಿ ಆಗ್ಬಿಟ್ಟು ಬೊಂಬಾಯಿ ಆಯ್ತು.
ಹಾ ಮತ್ತೆ ಬಾಯಿ ಅವನಿಗೆ
ಈ ಕೇಳ್ರೆ ಅಲ್ಲಿಗೆ ಗುಡುಗುಡು ಓಡ್ಬೋದು.
ಓಡ್ರು ಓಡ್ದೆ ಈಗ.
ನಾನಲ್ಲ, ಅಷ್ಟು ಸುಂದರವಾಗಿದ್ದಾಳ ಅಂತ ಹೇಳಿದ್ರೆ
ಹಾ ಹಾ
ಹ್ಮ್
ಬಹಳ ಚಂದದ ಹೆಣ್ಣು ಹೆಣ್ಣವಳು.
ಹೌದಾ?
ಹೌದು.
ತರಣಿ ಶಶಿಗೆ ಎಂತ?
ಅದೇ ಸರಿ ಅದು ಆಕಾಶ
ತರಣಿ ಅಂದ್ರೆ ಎಂತ? ತರಣಿ ಅಂದ್ರೆ ಆಕಾಶ,
ಹಾ
ಶಶಿ
ಶಶಿ ಅಂದ್ರೆ ಭೂಮಿ.
ಹಾ ಆಯ್ತಲ್ಲ, ಹೆಚ್ಚು ಕಡಿಮೆ ಆಯ್ತಲ್ಲ.
ಸುಮ್ಮನೆ ಹಾಗೆ ಅಲ್ವ? ಇದು ಇದು ಚಂದ್ರ.
ಚಂದ್ರ.
ತರಣಿ ಅಂದ್ರೆ ಎಂತ?
ಅಯ್ಯೋ ಆಕಾಶ.
ತರಣಿ ಅಂದ್ರೆ ಎಂತದ? ನೀ ಎಲ್ಲಿ ಮಾರೆ? ತರಣಿ ಅಂದ್ರೆ ರವಿ, ತರಣಿ ಅಂದ್ರೆ ರವಿ.
ಹೌದು
ನಾನು ನೀನು ರವಿ, ನಾನು ರವಿ.
ಇಬ್ರು. ಹೌದು.
ತರಣಿ ಅಂದ್ರೆ ಸೂರ್ಯ,
ಹಾ ಸೂರ್ಯ.
ಹಾ
ಚಂದ್ರ ಶಶಿ ಅಂದ್ರೆ ಚಂದ್ರ.
ಶಶಿ ಶಶಿ.
ಹಾ
ಹೌದು.
ಸೂರ್ಯ ಚಂದ್ರ ಎರಡು ಒಟ್ಟಾಗ್ತದೆ ಎಷ್ಟೊತ್ತಿಗೆ?
ಅದು ಒಟ್ಟು ಆಗ್ತಾ ಇಲ್ಲ.
ಯಾರು ಹೇಳ್ತಾರೆ?
ಏ ಮತ್ತೆ ಕೊಂಡಿದ್ದೀನಿ ನೀನ.
ಸ್ವಲ್ಪ ಸುಮ್ಮನೆ ಕೇಳ್ತೇನೆ ನೀನು. ಮಾನ್ಯ ಗಣಪತಿ ಪೆಟ್ಟಿ, ಗಣಪತಿ ಕಟ್ಟಿಯನ್ನು ಹೀಗೆ ಹಿಡ್ಕೊಂಡು ಕುಡ್ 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 ಕುಡ್ಕಾಗಿದೆ.
ಹಾ
ಎರಡು ಸೂರ್ಯ ಒಂದು ಚಂದ್ರ.
ಹೌದಾ?
ಹೌದು. ಏ ಅದು
ಅದೇ ಹೌದಾ?
ಹೌದಾ?
ನೀ ಹೇಳ ಬೇರೆ.
ಕುಡ್ಕುಡು ಕುಡ್ಕುಡು ಬಂದ್ಲ.
ಏ ಹೌದಾ ಅಂತ ಅದು ಮ್ಯಾಲೆ ಮ್ಯಾಲೆ ಪವ.
ತೇಜದಿ ತರಣಿ ಶಶಿಗೆ ಮಿಗಿಲು.
ಹಾ ಹೆಚ್ಚಾಗಿದೆ ವರ್ಷ.
ವರುಷವು ಎರಡೇಳು. ಹಾ,
ಹಾ ಎಪ್ಪತ್ತೇಳು.
ಎಪ್ಪತ್ತೇಳ?
ಹಾ ಎಪ್ಪತ್ತು.
ಎಪ್ಪತ್ತೇಳು.
ಅದೆಲ್ಲ ನನಗ.
ಹಾ, ಮತ್ತೆ ನೀನು ಹೇಗಿದ್ದಾಯ್ತು?
ಅಲ್ಲ, ಈ ಇವನಿಗೆ ಎಪ್ಪತ್ತೇಳರ ಅಡ್ಡಿಲ್ಲ, ನೂರಾರು ತೊಂದರೆ ಇಲ್ಲ.
ಹಾ ಏನ ಹಾಗೆ ಹೇಳುದು?
ಹಾಗಲ್ಲ ವಿಷಯ ಹೇಳಿ.
ಇಲ್ಲಿ ಬಾರ.
ಹ
ವರುಷವು ಎರಡೇಳು.
ಹೌದು, ಎಪ್ಪತ್ತೇಳು.
ಅದೇ.
ಏಳು ಗುಣಿಸು ಏಳು ಅಲ್ಲ, ಏಳು ಕೂಡಿಸು ಏಳು ಎಷ್ಟ?
ಹಾ ಹಾ
ಹದಿನಾಲ್ಕ
ಹಾ
ಹದಿನಾಲ್ಕ
ಅಷ್ಟೇ?
ಹಾ
ಬಾಯಿ ಕಳ್ಕೊಂಡು ಹೇಳ್ದ ಮತ್ತೆ.
ಹೌದಾ?
ಹಾ ಅವಳ
ಅಷ್ಟಿದ್ದಾಳಂತಾದ್ರೆ ಅವಳು ಯಾರು?
ರಾಧೆಯ ಕಿರಿಯ ತಂಗಿಯವಳು.
ಹಾ ಕಿರಿಯ
ರಾಧೆಯ
ಕಿರಿಯ ತಂಗಿ ಅವಳ ಹೆಸರೆಂತ ಗೊತ್ತಾ?
ತಂಗಿಯವಳು.
ಹೆಸರು
ಚಂದ್ರಹುಳಿ.
ಹ್ಮ್ ಇವತ್ತದಲ್ಲ, ಇವತ್ತಿಗೆ ಸೌತೆಕಾಯಿ ಸೌತೆಕಾಯಿ.
ಇವತ್ತೆಂತ ಹುಳಿ ಆಯ್ತು? ಎಂತ ಹುಳಿ ಇವತ್ತು? ಹಾ, ಸೌತೆಕಾಯಿಯ?
ಹೌದು.
ಇವಳು ಚಂದ್ರ ಹುಳಿ.
ಹಾ
ಏ
ಚಂದ್ರ ಹುಳಿಯ ಗುಂಬಳಕಾಯಿ ಹುಳಿ, ಸೌತೆಕಾಯಿ ಹುಳಿ, ಬೆಂಡೆಕಾಯಿ ಹುಳಿ, ಚಂದ್ರ ಹುಳಿ.
ಗೊತ್ತಿಲ್ಲ ನಿಂಗೆ. ಚಂದ್ರ.
ಚಂದ್ರಾವಳಿ
ಹಾ ಹೌದು, ಚಂದ್ರವಳಿ.
ಚಂದ್ರಾವಳಿ, ಚಂದ್ರ ಚಂದ್ರಾವಳಿ
ಹಾ
ಅವಳ ಹೆಸರ?
ಬಹಳ ಚಂದ.
ಹೌದು.
ಹೌದಾ?
ನೀವೆಂಬ ಮಾತು
ಆ ಆ ಅರೆ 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 ಅರೆ
ನೀವೆಂಬ ಮಾತು ಆ ಆ ಆ ನೀವೆಂಬ ಮಾತು ಬಹು ಚೋದ್ಯವಾಗಿ ಬಹು ಚೋದ್ಯವಾಗಿ ಬಹು ಚೋದ್ಯವಾಗಿ ತೋರುವುದೆನಗೆ.
ಆಹಾ.
ಆಗ ಆಗ ಆ ನೀವೆಂಬ ಮಾತು ಬಹು ಚೋದ್ಯವಾಗಿ ಬಹು ಚೋದ್ಯವಾಗಿ ಬಹು ಚೋದ್ಯವಾಗಿ ತೋರುವುದೆನಗೆ ತೋರುವುದು ಎನಗೆ. ಬಹುತೆರ ಪೊಗಳುವೀರೆಲ್ಲರೂ ಸುದತಿಯ,
ಆಯ್ತು.
ಬಹುತೆರ ಪೊಗಳುವಿ ಬಹುತೆರ ಪೊಗಳುವೀರೆಲ್ಲರೂ ಸುದತಿಯ ವಿಹಿತದ ಮಾತು ಪರಿಹಾಸ್ಯದ ವಚನವೋ, ವಿಹಿತದ ಮಾತು ವಿಹಿತದ ಮಾತು ಪರಿಹಾಸ್ಯದ ವಚನವೋ.
ನೀವ್ ಹೇಳುದು.
ಆ ಆ ಆ ಬಹುತೇರ ಪೊಗಳುವಿ ಎಲ್ಲರೂ ಸುದತಿಯ, ಬಹುತೇರ ಪೊಗಳುವಿ ಪೊಗಳುವಿ ಎಲ್ಲರೂ ಸುದತಿಯ ವಿಹಿತದ ಮಾತು ಪರಿಹಾಸ್ಯದ ವಚನವೋ, ವಿಹಿತದ ಮಾತು ಪರಿಹಾಸ್ಯ ಪರಿಹಾಸ್ಯ ವಚನವೋ. ಆ.
ಆ ಅರೆ ಆನಿ ಮಾತು ಬಹು ಜೋಜನಾಗಿ ತೋರುವುದಕ್ಕೆ.
ನಾನು ಆವಾಗಲೇ ಬಡ್ಕಂಡೆ,
ಎಂತ
ಏನು?
ಈ ಹೆಣ್ಗಳ ಸುದ್ದಿ ಹೇಳಬೇಡ ಇವನು ಇರುದ ಅಂತ.
ಆ
ಹೆಣ್ಣು ಹೆಣ್ಣು ಮಕ್ಕಳು ಸುದ್ದಿ ಹೇಳಿದ್ರೆ
ಆ
ಹೇಳಿ ನೋಡಿ, ಹಾರು ನೋಡಿ, ನನ್ನ ತಲೆ ಮೇಲೆ ಕಾಲಿಟ್ಟೆ ಅಂತ ಗೊತ್ತಾಗಿದೆ.
ಆರುದು ಕುರುದದು ಸುಲಭ ಅಲ್ಲ. ನಿನ್ನ ತಲೆ ಮೇಲೆ ಕಾಲಿಟ್ಟು ಅಡ್ಡಿಲ್ಲ ಮಾರಾಯ,
ಯಾಕೆ ನಿಮ್ಮ ತಲೆ ಮೇಲೆ ಕಾಲಿಟ್ಟರೆ ಕಷ್ಟ ಆಗ್ತದೆ.
ಹಾ
ನನ್ನ ತಲೆ ಮೇಲಲ್ಲ, ನನ್ನ ಮರ್ಮಾಂಗದ ಮೇಲೆ ಕಾಲಿಟ್ರೆ
ಹಾ,
ಅದು ಹೌದು, ಹೋದ್ರೆ ಆಗ್ತದೆ.
ಅಲ್ಲ, ಹಾರಾಡಿದ್ದು ಯಾಕಾಗಿ ಎನ್ನುವುದಾಗಿ ಭಾವಿಸಿದ್ರಿ?
ಹಾ
ನೀವು ಹೇಳಿದ ವಿಚಾರ ಕೇಳಿ ಸಂತೋಷವಾಯಿತು ಎನ್ನುವ ಹಾಗೆಯಾ?
ಸಂತೋಷ
ಆ
ಸಂತೋಷ ಆಯ್ತು.
ಸಂತೋಷ ಆಗಲೇಬೇಕು
ಹಾ,
ಹೌದು.
ಅಂತ ವಿಚಾರವನ್ನು ಹೇಳಿದ್ದೇವೆ ನಾವು.
ಹಾ
ಇದೇನು ಹೊಸದ ನೀವು ಹೇಳುವಂತ ವಿಚಾರ?
ಹಾ
ಅದೆಷ್ಟೋ ಬಾರಿ ಬಂದು ಹೇಳಿದವರಿದ್ದೀರಿ.
ಹಾ
ಆ ಊರಿನಲ್ಲಿ ತರುಣಿಯೋರ್ವಳು ಸುಂದರವಾಗಿದ್ದಾಳೆ.
ಹಾ
ಹೌದು.
ನಾನು ಹೋಗಿ ನೋಡುದ್ರಲ್ಲೇ ಬಂತು.
ಹಾ,
ಎಲ್ಲಿ ಅಲ್ಲಿ ಹೋಗಾಗ ನೋಡ್ಬೇಕು, ಹಲ್ಲಿರುವುದಿಲ್ಲ, ರೂಪ ಇರುವುದಿಲ್ಲ, ಕಣ್ಣು ಒಂದು ಪೂರ್ವ ಆದ್ರೆ ಒಂದು ಪಶ್ಚಿಮ.
ಹಾ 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 ಹಾ
ಪುಣ್ಯಾತ್ಮ, ಈ ಕೆಲವು ಸಲ ನೋಡು, ನಾವು ನೋಡ್ಕೊಂಡು ನೋಡು ನೋಡಿ ಬರ್ ಬಂದಿರ್ತೇವೆ.
ಹಾ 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 ಹಾ
ಹೌದು.
ಬಂದಿರುವಾಗ ಅವಳು ದಾರಿ ಮೇಲೆ ಎಲ್ಲ ಬಿದ್ದ ಅವಳ ಹಲ್ಲಿಗೆಲ್ಲ ಕಲ್ಲು ತಾಗಿ ಅವಳ ಹಲ್ಲು ತುಂಡಾರೆ ನಾವು ಹೊಣೆಯ
ಹಾ
ನಾವು ಹೊಣೆ ಅದಕ್ಕೆ, ನಾವು ಹೊಣೆ ಅಲ್ಲಪ್ಪ.
ಎಂತ ಮಾಡು ಬಂದಿಲ್ಲ.
ಅಂದ್ರೆ ಈಗ ನಾನು ಹೋಗುವಾಗಲೇ ಸಮಸ್ಯೆ ಆಗಿದೆ ಅನ್ನೋದಾಗಿ ಹೇಳುದಾ?
ಹೌದು. ಮತ್ತೆ
ಹಾ, ಇನ್ನು ಕಣ್ಣು ಪೂರ್ವಕ್ಕೆ ಪಶ್ಚಿಮಕ್ಕೆ
ಹಾ
ಹಾ ಹಾ
ಹೇಳೋಕ್ಕಿಲ್ಲ.
ಹೌದು.
ಈಗ ಸೌಂದರ್ಯ ಇರುವುದು ಯಾರಲ್ಲಿ?
ಯಾರಲ್ಲಿ?
ಕಾಣುವ ಕಣ್ಣಿನಲ್ಲಿ.
ಹೌದು.
ಈಗ ನಮ್ಗವಳು ಚೆಂದಾಗಿ ನೋಡಿದ್ದಾಳೆ, ನಾನು ನಿನ್ನ ಹತ್ರ ಬಂದು ಹೇಳಿದ್ದೆ,
ಹಾ ಹೌದು.
ಹಾ
ನಿನ್ನ ಕೆಲಸ ಚೆಂದ ಆಗುದು, ಎಂತ ಮಾಡ್ಲಿಕ್ಕೆ ಆಗ್ತದೆ?
ಹೌದು, ನಮಗೆ ಅದು ಹೊಣೆ.
ಅದಕ್ಕಾಗಿ ಹೇಳ್ತಾ ಇದ್ದೇನೆ, ನೀವು ಆಡುವ ಮಾತು ಯಾವ ರೀತಿ ಆಯ್ತು ಈಗ?
ಹಾ ಯಾವ ರೀತಿ ಆಯ್ತು?
ನಮ್ಮ ಗುರುಗಳ ಒಂದು ವಿಷಯ ಹೇಳಿ, ಅವರಿಗೆ ದೊಡ್ಡ ಗುರುಗಳಂದ್ರೆ ಅವರು ಈ ಕ್ಷೇತ್ರದಲ್ಲಿ ಅವರು ಇನ್ನು ನಾ ಭೂತ ನೀ ಭೂತ.
ಹಾ ಏನು? ಹಾ
ಹಾ ಇಬ್ರು ಬುದ್ಧಿ
ಹೌದು, ನಾ ಭೂತ ನೀ ಭೂತ
ಹಾ ಹಾಗೆ ಹೇಳಿದ್ರ?
ನಾನಲ್ಲಪ್ಪ.
ಎಂತ ನಾ ಭೂತ ನೀ ಭೂತ ಅಂತ ಹೇಳ್ತಾ ಹೇಳ್ತಲ್ಲ ಅವರು.
ನಭೂತು.
ನಾ ಭವಿಷ್ಯ.
ನಮ್ಮ ವಿಷಯ ಎಂತ ಕೇಳಿದ್ರೆ, ಬಾಳೆ ಎಲೆಯಲ್ಲಿ
ಹಾ ಹಾ
ಹಾ
ವಿಧ ವಿಧದ ಪಕ್ಷಿಗಳನ್ನು ಹಾಕ್ತಾರೆ.
ಹಾ
ಅದರಲ್ಲಿ ನಮಗೆ ಯಾವ್ದು ಇಷ್ಟ ಇರ್ತದೋ
ಹಾ
ಹಾ
ಅದನ್ನು ಮಾತ್ರ ನಾವು ತಿನ್ಬೇಕು.
ಹಾ
ಹೌದು.
ಹಾಗಂತ ನಮಗೆ ಇಷ್ಟ ಇಲ್ಲ ಅಂತ ಅಡುಗೆಯನ್ನು ನಾವು ದೂರ್ಲಿಕ್ಕೆ ಆಗ್ತದ?
ಹಾ ಇಲ್ಲ.
ಹಾ ಇಲ್ಲ.
ದೂರ್ಲಿಕ್ಕಿಲ್ಲ.
ಹಾ
ಹಾಗಾಗಿ ಹಾಗೆ
ಹಾ
ಹಾ
ಇದೇನು ಕೇಳಿದ್ರೆ ನಮಗೆ ಇಷ್ಟ ಆಗಿದ್ದಪ್ಪ ನಾವು ಹೇಳಿದ್ದೇವೆ.
ಹೌದು, ಹೇಳಿದೆ ವಿಷಯ.
ನಿಮಗಿಷ್ಟವಾದ ವಿಚಾರವನ್ನು ಹೇಳಿದ್ದೀರಿ.
ಹಾ
ನಾನ್ಯಾಕೆ ಈ ರೀತಿಯಾಗಿ ಪರಿಹಾಸ್ಯ ಮಾಡ್ತಾ ಇದ್ದೇನೆ?
ಯಾಕೆ?
ಯಾಕೆ?
ನೀವು ಅದೆಷ್ಟೋ ಬಾರಿ ಬಂದು ನನ್ನನ್ನು ಈ ರೀತಿಯಾಗಿ ಹೇಳಿದವರು.
ಹಾ
ನಾನು ಆತನಲ್ಲಿ ಹೋಗಿ ನೋಡುವಾಗ ನಿರಾಸೆ ಆದವನು ನಾನಿದ್ದೇನೆ.
ಹಾ ಹೌದು.
ಹೌದೌದು,
ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ಚಂದ್ರಾವಳಿ ಎನ್ನುವ ಹಾಗೆ ಅವಳು
ಹಾ ಹಾ ವಿಷಯ ಗೊತ್ತ ಗೊತ್ತಿದ್ದೀಯ ನಮಗೆ ವಿಷಯ ತಿಳಿದಿದ್ದು ಯಾವತ್ತಲ್ಲ?
ಯಾವುದು? ನಾನು ಅದನ್ನೇ ಕೇಳಬೇಕಂತ ಇದ್ದೇನೆ.
ಸರಿ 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 ಸರಿ, ಅವ್ರು ಸರಿ ಸರಿ, ಮುಂದುವರಿಸಬೇಡ.
ಹಾ ಹಾ
ಹೇಳುಕ ಅವನಿಗೊಂದು ಕತೆ.
ಹಾಗಾಗಿ
ಅವಳೆ ಅಂತ ಹೌದಂತ ಆದ್ರೆ.
ಹಾ, ಅವಳೇ ಅಂತ ಹೇಳ್ತಾ ಇದ್ದೀರಾ? ಅವಳು ಆದ್ರೆ.
ಎಲ್ಲಿ ಆಶ್ರಯ.